ನಾಳೆ May 28ಕ್ಕೆ ನಾವೆಲ್ಲ ಸ್ವಾಭಿಮಾನಿ ಕನ್ನಡಿಗರು ಕನ್ನಡ ದೇಶದ ಏಕೀಕರಣವನ್ನ ಆಚರಿಸೋಣ. Kannada Samarjya ಮೊದಲು ಶುರುವಾಗಿದ್ದೆ ಬನವಾಸಿಯಿಂದ. ಅದನ್ನ ಸ್ಥಾಪಿಸಿದ್ದೆ ನಮ್ಮ Mayuravarma ಮಹಾರಾಜರು. ಆರುಂಕುಶ ವಿಟ್ಟೊಡಂ ನೆನವುದೆನ್ನ ಮನಂ ಬನವಾಸಿ ದೇಶಮಂ ಅಂತ ಆದಿಕವಿ ಪಂಪ ಅವರು ನಮ್ಮ ಕನ್ನಡ ದೇಶವನ್ನ ವರ್ಣಿಸಿದ್ದಾರೆ. ಮುನ್ನೂರ ನಲವತ್ತೈದು ಇಸ್ವಿನಲ್ಲಿ ಉದಯವಾದ ನಮ್ಮ ಕನ್ನಡ ಸಾಮ್ರಾಜ್ಯಕ್ಕೆ ಈಗ ಸಾವಿರದ ಆರುನೂರ ಎಪ್ಪತ್ತೊಂಬತ್ತನೇ ಸ್ವತಂತ್ರ ವರ್ಷ. ಇಡೀ ಭರತ ಖಂಡದಲ್ಲೇ ಹುಟ್ಟಿದ ಮೊದಲ ಲಿಪಿ ಅದು ನಮ್ಮ ಕನ್ನಡ ಲಿಪಿ. ಪಲ್ಲವರಿಂದ ಅವಮಾನ ಆದ Mayuravarma ಮಹಾರಾಜರು ಕನ್ನಡ ದೇಶವನ್ನ ಕಟ್ತಾರೆ. Mayuravarma ಮಹಾರಾಜರ ಸ್ವಾಭಿಮಾನವೇ ಎಲ್ಲ ಕನ್ನಡಿಗರಿಗೂ ಸ್ಫೂರ್ತಿ. ನಾಳೆ ಮಂಡ್ಯದಲ್ಲಿ ಅದ್ದೂರಿ ಕನ್ನಡ ರಂಗೋಲಿ ಕಾರ್ಯಕ್ರಮ ನಡೀತಿದೆ. ಬೆಂಗಳೂರಲ್ಲಿ Mayuravarma ಅವರಿಗೆ ನಮನ ಕಾರ್ಯಕ್ರಮ ನಡೀತಿದೆ. ಹಾಗೆ ರಾಜ್ಯಾದ್ಯಂತ ಹಲವು ಕನ್ನಡ ಸಂಘಟನೆಗಳು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿವೆ. ನೀವು ನಿಮ್ಮ ಮನೆಗಳ ಮುಂದೆ ಹಳದಿ ಕೆಂಪು ರಂಗೋಲಿ ಹಾಕಿ ನಿಮ್ಮ ಮನೆ ಮೇಲಿರೋ ಕನ್ನಡ ಬಾವುಟವನ್ನ ಮತ್ತೆ ನಿಮ್ಮ ಏರಿಯಾದಲ್ಲಿರೋ ಕನ್ನಡ ಬಾವುಟವನ್ನ ಬದಲಾಯಿಸಿ ಹೊಸ ಕನ್ನಡ ಬಾವುಟವನ್ನ ಹಾಕಿ ಎಲ್ಲರಿಗೂ ಸಿಹಿ ಹಂಚಿ, ಹಾಗೆ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ ಅರಿವು ಮೂಡಿಸಿ.